Sir, invitation ಕೊಡಕ್ಕೆ ಹೋದಾಗ ಸೆಲೆಬ್ರಿಟೀಸ್ ಎಲ್ಲ ಏನಂದ್ರು ಅಂದ್ರೆ, ಈಗ ಸುದೀಪ್ ಸರ್ ಆಗಲಿ, yash ಅವರಾಗಲಿ, ಆ ಥರದವರಿಂದ ಸರ್ಪ್ರೈಸ್ ಅವ್ರಿಗೆ. ಸೊ ಏನಂದ್ರೆ ಆಕ್ಚುಲಿ ಓವರ್ ಆಲ್ ಆಗಿ?
ಇಲ್ಲ, ನಾನು ಎಲ್ಲಿ ಇನ್ವಿಟೇಷನ್ ಕೊಡಕ್ಕೆ ಹೋದ್ರೂ ಎರಡೇ ಟಾಪಿಕ್. ಒಂದು, ಕಳ್ಳ ನೀನು ಏನು ಒಂದು ವರ್ಷದಿಂದ ಯಾರಿಗೂ ಏನು ಹೇಳ್ದಂಗೆ ಗೊತ್ತಾಗ್ದಂಗೆ ಇದೆಯಲ್ಲ ನೀನು ಅಂತ ಅಂದ್ಬಿಟ್ಟು. ಆಮೇಲೆ ಎಷ್ಟೊಂದು ಜನಕ್ಕೆ ಓ ರಾಬರ್ಟಿಂದನೂ ಇಬ್ರು ಇಷ್ಟಪಡ್ತಿದ್ದ ಅನ್ನೋದು ಫಸ್ಟ್ ಶುರು ಮಾಡ್ತಾರೆ. ನಾನು ಆಮೇಲೆ ಅದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಅದಾಗ್ತಿದ್ದಂಗೆ ನೆಕ್ಸ್ಟ್ ಬರೋದೇ ಟಾಪಿಕ್ ಅಬೌಟ್ ಇನ್ವಿಟೇಷನ್. ತುಂಬ ಚೆನ್ನಾಗಿ ಮಾಡಿದ್ಯಾ ನೋಡಿ, ಹಿಂಗಿದೆ ಹಿಂಗಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರೂ ಅದ್ರ ಬಗ್ಗೆನೇ ಮತ್ತೆ ಡಿಸ್ಕಷನ್ ಆಗಿದೆ. ಸೊ ಇದೆರಡೇ ಮೋಸ್ಟ್ ಕಾಮನ್ ಟಾಪಿಕ್ ನನಗೆ.
ಸರ್, ಫ್ಯಾನ್ಸ್ ಎಲ್ಲ ಬರ್ಬೋದಾ ಅಥವಾ ಅವ್ರಿಗೆ ಸಪ್ರೇಟ್ ದಿನ ಆ ಥರದ್ದೆಲ್ಲ ಹೆಂಗೆ? ಈಗ ನಾರ್ಮಲ್ ತುಂಬಾ ಜನ ಬರ್ಬೇಕಂತ ಇರ್ತಾರೆ ನಿಮ್ಮ ಫ್ಯಾನ್ಸ್.
ಅದು ಕಲ್ಯಾಣ ಮಂಟಪ ಆಗಿರೋದ್ರಿಂದ ಒಂದು ಸ್ವಲ್ಪ ರೆಸ್ಟ್ರಿಕ್ಷನ್ಸ್ ಇದೆ. ಅಂದರೆ ನಾವು ಒಂದು ಕೆಪಾಸಿಟಿ ಆಫ್ ಕ್ರೌಡ್ ಅಂತಲೇ ಹಿಂಗಿದೆ. ನಾನೆಲ್ಲ ರಿಕ್ವೆಸ್ಟ್ ಮಾಡೋದು, ಎಲ್ಲಿದ್ದಾರೆ ಅಲ್ಲಿಂದ ನಮ್ಮ ನಮ್ಮನ್ನು ವಿಶ್ ಮಾಡಿ, ನಮ್ಮನ್ನು ಬ್ಲೆಸ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋಬೋದು.
ಇದು ಮದುವೆ ಆದ್ಮೇಲೆ ನಿಮ್ಮ ಸಿನಿಮಾ ಯಾವ ಸ್ಟೆಪ್ ಏರ್ಕೊಂಡು ನಿರ್ದೇಶನದ ಸಿನಿಮಾ?
ನನ್ನ ಡೈರೆಕ್ಷನ್ ಕೇಳ್ತಾ ಇದ್ದೀರಲ್ವಾ, ನಾನಿನ್ನೂ ರೈಟಿಂಗ್ ಸ್ಟೇಜಲ್ಲಿದ್ದೀನಿ. ಸೊ ರೈಟಿಂಗ್ ಸ್ಟೇಜು, ಸ್ಕ್ರಿಪ್ಟ್ಸು ಇದೆಲ್ಲ ಲಾಕ್ ಆದಮೇಲೆ ನೆಕ್ಸ್ಟ್ ಡಿಸಿಷನ್ ತೊಗೊಳಕ್ಕಾಗೋದು. ಸೊ ರೈಟ್ ನಾವು ಹನ್ನೊಂದನೇ ತಾರೀಕು ತನಕ ನನ್ನ ಲೈಫ್ನ ಬಿಗ್ಗೆಸ್ಟ್ ಸ್ಕ್ರಿಪ್ಟ್ ರೈಟಿಂಗ್ ನಡೀತಾ ಇದೆ. ಅದಾದಮೇಲಿಂದ ನೆಕ್ಸ್ಟ್ ಏನಾದರೂ ಅನೌನ್ಸ್ಮೆಂಟ್ ಮಾಡ್ತೀನಿ.
ಸರ್, ರಾಬರ್ಟಲ್ಲಿ ಈಸಿಯಾಗಿ sonal ಅವ್ರಿಗೆ ಡೈರೆಕ್ಟ್ ಮಾಡಿಸ್ತೀರಿ, ಆ್ಯಕ್ಷನ್ ಕಟ್ ಕೇಳ್ತೀರಿ. ಸೊ ಈಗ ಆ್ಯಕ್ಷನ್ ಕಟ್ ಹೇಳೋಕ್ಕೆ ಏನಾದರೂ ಸ್ವಲ್ಪ ಅಂದ್ರೆ ಲೈಕ್ ಕಂಫರ್ಟಬಲ್ ಇದೆಯಾ ಹೇಗೆ? ಭಯ ಭಯ ಇದೆಯಾ?
ಇಲ್ಲ, ನನಗೆ ರಾಬರ್ಟ್ ಮಾಡ್ಬೇಕಾದ್ರೂ ಭಯ ಇರುತ್ತೆ. ಯಾಕಂದ್ರೆ ನಾನು ಸಿನಿಮಾ ಡೈರೆಕ್ಟರ್ ಮಾಡ್ಬೇಕಾದ್ರೆ ಇನ್ನೂ ಜಾಸ್ತಿ ಭಯ ನನಗೆ. ಇಡೀ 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 ನಿನ್ ನನ್ನ ಸಿನಿಮಾ ಅಥವಾ ಯಾರದೇ ಸಿನಿಮಾ ಆದರೂ ನಿಂತಿರೋದೇ in between action and cut, ಅದು ಸಿನಿಮಾ. ಸೊ ಲೈಫ್ ಕೂಡ ಹಾಗೆ ಇರೋದು.
ಉಮಾಪತಿ ಕರೆ ಹೊಡಿತೀನಿ.
ಆ್ಯಕ್ಷನ್ ಹೇಳಿದೀವಿ, ಅದು ಕಟ್ ಆಗದೇ ಇರಲಿ, ಆ್ಯಕ್ಷನಲ್ಲೇ ಲೈಫ್ ಹೋಗಲಿ ಅನ್ನೋದು ನನ್ನ ಆಸೆ.
ಒಳ್ಳೇದಾಗ್ಲಿ sir, good luck.
Thank you. Please ಮತ್ತೆ ಒಂದು ಸೆಕೆಂಡ್ ನಿಮ್ಮೆಲ್ಲರಿಗೂ personally I am inviting Saturday tenth evening six six ತರ್ಟಿಯಿಂದ reception ಇರುತ್ತೆ. And Sunday morning ten to eleven thirty ಮುಹೂರ್ತ ಇರುತ್ತೆ. ಸೊ ಪ್ಲೀಸ್ ಎಲ್ಲ ಬನ್ನಿ. Thank you.